ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ vlog Friday vlog ಆಗಿದೆ. ಹಾಗೆ ಬೆಳಿಗ್ಗೆ ಎಲ್ಲ ಕೂತಿದ್ರೆ, ಹಾಗೆ ಅಣ್ಣ ಕೂಡ ಬಂದಿದ್ದರು, ಅರ್ಪಿತನೂ ಬಂದಿಲ್ಲಲ್ವ, ಸೊ ಎಲ್ಲರೂ ಹೀಗೆ ಮಾತಾಡ್ಕೊಂಡು ಕೂತಿದ್ರಿ. ಹಾಗೆ ಮಾತಾಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಿ. ಹಾಗೆ ಅಣ್ಣವರೆಲ್ಲ ಹೊರಟರು, ನಾನು ಕೂಡ ದಾವಣಗೆರೆಗೆ ಹೊರಡಬೇಕಿತ್ತು. ನಮ್ಮ ಅಕ್ಕ ಎಲ್ಲ ಫುಲ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ಲು, ತಂಗಿ ಮದುವೆ ಇರೋದಕ್ಕೋಸ್ಕರ ಅವಳು ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ನಾನು ಕೂಡ ದಾವಣಗೆರೆಗೆ ಹೊರಡಬೇಕಾಗಿತ್ತಲ್ವ, ಅದಕ್ಕೋಸ್ಕರ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾನು ಕೂಡ ಈ ಡ್ಯಾನ್ಸ್ ಎಲ್ಲ ನೋಡ್ಕೊಂಡು ಹೊರಡೋಣ ಅಂತ ಅಂದ್ಬಿಟ್ಟು ಹಾಗೆ ಒಂದು 5 ನಿಮಿಷ ಕೂತ್ಕೊಂಡೆ.
ನೋಡ್ಬೇಡ, ಹಂಗೆ ಆಡಬಾರ್ದು.
ಇವರು ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ನೋಡಿ Enjoy ಮಾಡಿಕೊಂಡು ಹಾಗೆ ನಾನು ಕೂಡ ದಾವಣಗೆರೆಗೆ ಹೋಗಬೇಕಾದಾಗ ಸ್ವಲ್ಪ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಬಿಟ್ಟರೆ ಬೇಗ ರೀಚ್ ಆಗ್ಬೋದು ಅಂದ್ಕೊಂಡು ನಾನು ಕೂಡ ಹೊರಟೆ. ಇಲ್ಲಿ ಇವ್ರ ಮನೆ ಇರೋದು ಕೋಣನಕುಂಟೆ ಕ್ರಾಸ್, ಬಟ್ ನಾನು ಮೆಜೆಸ್ಟಿಕ್ಕಿಗೆ ಹೋಗಬೇಕು, ಅದಕ್ಕೋಸ್ಕರ ಹೊರಡೋಣ ಅಂತ ಅಂದ್ಬಿಟ್ಟು ಎಲ್ರಿಗೂ ಹೊರಟೆ. ಲಹರಿ ಮಾತ್ರ ಇಲ್ಲೇ ಇದ್ಲು. ಸೊ ಎಲ್ರಿಗೂ ಹಗ್ ಮಾಡಿ ಬಾಯ್ ಹೇಳಿ ಆಟೋ ಹೊತ್ಕೊಂಡು ನಾನು ಹೊರಟೆ. ಆಟೋ ಡೈರೆಕ್ಟ್ ಮೆಜೆಸ್ಟಿಕ್ಗೆ ಕೂಡ ಬುಕ್ ಮಾಡಿದರು. ನಮ್ಮ ಮಮ್ಮಿನೂ ಕೂಡ ಒಂದು ಅರ್ಧ ದಾರಿಗೆ ಅಷ್ಟೇ ಬಂದಿದ್ದು. ಅವರು ಕೂಡ ಅಲ್ಲೇ ಅವ್ರಿಗೇನೋ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಅವರು ಕೂಡ ಅಲ್ಲೇ ಇಳ್ಕೊಂಡ್ರು. ಅವ್ರಿಗೂ ಬಾಯ್ ಹೇಳಿ ಹಾಗೆ ನಮ್ಮ ಅಕ್ಕ ಶಾಲಿನಿ ಮನೆಯಿಂದ ಮೆಜೆಸ್ಟಿಕ್ ಹೋಗೋಷ್ಟೊತ್ತಿಗೆ ಫುಲ್ಲು ಬೇಜಾರಾಗ್ಬಿಡುತ್ತೆ, ಯಾಕಂದರೆ ಅಷ್ಟು ಟ್ರಾಫಿಕ್ ಇರುತ್ತೆ. ಅಲ್ಲಿಂದ ಹೋಗಿ ಮತ್ತೆ ಮೆಜೆಸ್ಟಿಕ್ ಹೋಗಿ ಅಲ್ಲಿ ಬಸ್ಸು ಅಲ್ಲೂ ಬೇಗ ಸಿಕ್ಕಿಲ್ಲ. ಬಸ್ಸು ದಾವಣಗೆರೆ ಬಸ್ ಯಾವಾಗಲೂ ಸಿಗ್ತಿತ್ತು, ಬಟ್ ಆವತ್ತಿನ ದಿನ ಸ್ವಲ್ಪ ಲೇಟಾಗಿ ಸಿಕ್ತು. ಸರಿ ಆಯಿತು ಅಂದ್ಬಿಟ್ಟು ಹೊರಟ್ರೆ. ಅಷ್ಟೊತ್ತಿಗೆ ನಾವು ದಾವಣಗೆರೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ಒಂದು 4 ಗಂಟೆ ಆಗಿರ್ಬೋದು. 4 ಗಂಟೆ ಅಷ್ಟೊತ್ತಿಗೆ ಹೋಗಿದ್ರಿ. ಹಾಗೆಯೇ ನಾನು ಕೂಡ ಸ್ವಲ್ಪ ಚಿಕನ್ ತೊಗೊಂಡೋಗಿದ್ದೆ, ನಮ್ಮ ಮನೆಯವ್ರಿಗೆ ಏನಾದರೂ ಸ್ಪೆಷಲಾಗಿ ಏನಾದರೂ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು. ಹಾಗೆ ಇವತ್ತು ವೈಟ್ chickenchops ಹಾಗೆ ನಾನು ಚೀಸ್ ಚಿಕನ್ ಬಾಲ್ ಕೂಡ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ಇದನ್ನೆಲ್ಲ ಮಾಡೋಕ್ಕೆ ಒಂದು ಜಾರ್ಗೆ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಮೆಣಸನ್ನ ರುಬ್ಬಿಟ್ಕೋಬೇಕಾಗತ್ತೆ. ಅಂದರೆ ಮೆಣಸನ್ನ ಸಪ್ರೇಟಾಗಿ ರುಬ್ಬಿಟ್ಕೋಬೇಕಾಗತ್ತೆ. ಹಾಗೆ ನೀವು ಮಸಾಲೆನ ರುಬ್ಕೊಂಡಿರ್ತೀರಲ್ವ, ಅದಕ್ಕೇ ನೀವು ಮೂಳೆ ಇಲ್ಲದೆ ಇರೋಂಥ ಚಿಕನ್ಗಳನ್ನ ಹಾಕಬೇಕಾಗತ್ತೆ. ಅಂದರೆ ತೊಳೆದಿಟ್ಕೊಂಡಿರೋ ಚಿಕನ್ಗಳನ್ನ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ವಲ್ಪ ಪೇಸ್ಟ್ ಮಾಡಿಟ್ಕೊಂಡು ಈ ಥರ ಒಂದು ಬೌಲಲ್ಲಿ 2 ಸ್ಪೂನ್ ಆಗೋಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕ್ಕೊಂಡು ನೀಟಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಮೆಣಸಿನ ಪುಡಿ ಇರುತ್ತಲ್ಲ, ಆ ಮೆಣಸಿನ ಪುಡಿನ ತರ್ತರಿಯಾಗಿ ರುಬ್ಕೋಬೇಕಾಗತ್ತೆ. ತರ್ತರಿಯಾಗೆಲ್ಲ ರುಬ್ಕೊಂಡಾದ್ಮೇಲೆ ಇದರೊಳಗಡೆ ಮಿಕ್ಸ್ ಮಾಡಿ ನಾನು ಎರಡು ಫ್ಲೇವರ್ನ ನಾನು ಚಿಪ್ಸ್ನ ತೊಗೊಂಡಿದ್ದೀನಿ. ಒಂದು ಗ್ರೀನ್ ಕಲರ್, ಒಂದು ರೆಡ್ ಕಲರು, ಟೊಮೊಟೊ ಫ್ಲೇವರು. ಇದನ್ನೆಲ್ಲ ತೊಗೊಂಡು ಮಿಕ್ಸ್ ಮಾಡಿ, ಅಂದರೆ ಮಿಕ್ಸಿ ಮಾಡಿ ಈ ಥರ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಬೌಲಲ್ಲಿ ನಾನು ಒಂದು ಮೊಟ್ಟೆನ ಒಡೆದೇ ಹಾಕೋತಾ ಇದ್ದೀನಿ. ಆ ಮೊಟ್ಟೆಗೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಈ ಥರ ಮತ್ತೆ ಕಲಸಿಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಮೊಟ್ಟೆಗೆ ಮಾಮೂಲಿ ಆಮ್ಲೆಟ್ಗೆಲ್ಲ ಹಾಕಲ್ಲ, ಸೊ ಆ ಥರ ನಾವು ಕಲಸಿಟ್ಕೋತಾ ಇದ್ದೀನಿ. ಹಾಗೆ ಈ ಕಡೆ ಚಿಕನ್ ಕೂಡ ನಾನು ಕಲಸಿ, ಅದೇ ರುಬ್ಬಿ ಎಲ್ಲ ಕಲಸಿಟ್ಕೊಂಡಿದ್ದೆನಲ್ಲ, ಅದು ಕೂಡ ರೆಡಿಯಾಗಿದೆ. ಇವಾಗ ಕಲಸಿಟ್ಕೊಂಡಿರೋಂಥ ಚಿಕನ್ನ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಅದ್ರ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಅದಕ್ಕೆ ಸ್ವಲ್ಪ ಚೀಸ್ನ ಹಾಕ್ಕೊಂಡು ಅದನ್ನು ಪೂರ್ತಿ ಈ ಥರ ಸುತ್ಕೋಬೇಕಾಗತ್ತೆ. ಪೂರ್ತಿ ಈ ಥರ ಉಂಡೆ ಥರ ಮಾಡಿಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ನಾವು ಒಂದು ಪ್ಲೇಟಿಗೆ ಎಣ್ಣೆ ಹಾಕಿ ಸವರ್ಕೋಬೇಕು, ಯಾಕಂತಂದರೆ ಅದು ಅಂಟ್ಕೊಬಿಡುತ್ತೆ. ಹಾಗೆ ಚೀಸೆಲ್ಲ ಹೊರಗಡೆ ಬಂದುಬಿಡುತ್ತೆ ಅದು ಅಂಟ್ಕೊಬಿಟ್ರೆ. ಅದಕ್ಕೋಸ್ಕರ ಈಗ ಪೂರ್ತಿಯಾಗಿ ಎಣ್ಣೆ ಎಲ್ಲ ಸವರಿಟ್ಕೊಂಡು ಹಾಗೆ ನಾನು ಬಾಲ್ಗಳನ್ನ ರೆಡಿ ಮಾಡ್ಕೊಂಡು, ಅಂದರೆ ಚಿಕನ್ ಬಾಲ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನಾವು ಕಲಸಿಟ್ಕೊಂಡಿದ್ರಲ್ಲ ಮೊಟ್ಟೆ, ಹಾಗೆ ಚಿಪ್ಸು ಕೂಡ ನಾವು ಗ್ರೈಂಡ್ ಮಾಡಿಟ್ಕೊಂಡಿದ್ರಲ್ಲ, ಅದು ಎಲ್ಲ ಫುಲ್ಲು ರೆಡಿ ಮಾಡಿ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಮೊದಲನೇದಾಗಿ ನಾವು ಮೊಟ್ಟೆಗೆ ಡಿಪ್ ಮಾಡಿಬಿಟ್ಟು ಹಾಗೆ ನಾವು ಚಿಪ್ಸ್ಗೇನಿದೆ ಅದನ್ನು ಡಿಪ್ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ನಾವು ಎಣ್ಣೆ ಕಾದಿ ಎಣ್ಣೆಗೆ ಬಿಟ್ಟರೆ ಆಯಿತು, ಇದು ಫುಲ್ಲು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಲೋ ಫ್ಲೇಮಲ್ಲಿಟ್ಟು ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಹೈ ಫ್ಲೇಮಲ್ಲಿಟ್ಟರೆ ಅಷ್ಟು ಬೇಗ ಬೇಗ ಸೀದೋಗ್ಬಿಡುತ್ತೆ, ಯಾಕಂದರೆ ಮೇಲ್ಗಡೆ ಚಿಪ್ಸ್ ಹಾಕಿರೋದ್ರಿಂದ ಬೇಗ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿಟ್ಟೆ ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಇಷ್ಟು ಬೆಂದರೆ ಸಾಕು, ಇದು ರೆಡಿಯಾಗಿದೆ. ಈಗ ತುಂಬಾ ಟೇಸ್ಟಿಯಾಗುತ್ತೆ. ಏನಾದರೂ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಒಳಗಡೆ ಚೀಸ್ ಇರೋದ್ರಿಂದ ಇನ್ನೂ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ವೈಟ್ ಸಾಸು, ರೆಡ್ ಸಾಸ್ ಎರಡೂ ಕೂಡ ಒಳ್ಳೆ ಕಾಂಬಿನೇಷನ್. ಹಾಗೆ ಇದು ಸ್ನ್ಯಾಕ್ಸಲ್ಲಿ ಸಂಜೆ ಟೈಮಲ್ಲಿ ನಾನು ಮಾಡಿದ್ದು ಇದನ್ನು ಹೋಗಿದ ತಕ್ಷಣ ಫಸ್ಟ್ ಇದನ್ನು ಮಾಡಿದೆ, ಇನ್ನೂ ಲೇಟಾಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ರಾತ್ರಿ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ವೈಟ್ ಚಿಕನ್ ಚಾಪ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ಒಂದು ಬಟ್ಲಲ್ಲಿ ನಾನು ಹಾಲನ್ನ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗೋಷ್ಟು, 1-2 ಸ್ಪೂನ್ ಆಗೋಷ್ಟು ನಾನು ಬಿಳಿ ಎಳ್ಳು, ಹಾಗೆ 2 ಸ್ಪೂನ್ ಆಗೋಷ್ಟು ಬೇಬಿ ಗೋಡಂಬಿನ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಒಂದು ಜಾರಲ್ಲಿ ಒಂದು 2ರಿಂದ 3 ಇಂಚ್ ಆಗೋಷ್ಟು ಶುಂಠಿನ ತೊಗೊಂಡಿದ್ದೀನಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಅದರ 1-2 ಸ್ಪೂನ್ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡ್ರೆ ಸಾಕು. ಅದಕ್ಕೆ ಒಂದು ಈರುಳ್ಳಿನ ನಾನು ರುಬ್ಬಿ ಎತ್ತಿಟ್ಕೋತಾ ಇದ್ದೀನಿ. ಇದಂತೂ ಬೇಗ ಆಗುವಂಥ ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಎಲ್ಲ ರುಬ್ಬಿಟ್ಕೊಂಡಾದಮೇಲೆ ನಾನು ನಾನು ಏನು ನೆನೆಸಿಟ್ಕೊಂಡಿದ್ದೆ ಗೋಡಂಬಿ ಹಾಗೆ ಎಳ್ಳೆಲ್ಲ ಅದನ್ನು ಕೂಡ ಇದಕ್ಕೆ ರುಬ್ಬಿಟ್ಕೋತಾ ಇದ್ದೀನಿ. ಜಾರೊಳಗಡೆ ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಆದರೆ ಸಾಕು. ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಬಿಸಿ ಆಗೋ ಗಂಟ ಕಾದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆನೂ ಕೂಡ ಬಿಸಿ ಆದಮೇಲೆ ನಾನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಶುಂಠಿನ 1 ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ 1 ಸ್ಪೂನ್ ಆಗುವಷ್ಟು ನಾನು ಕರ್ಬೇವನ್ನ ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ನಾನು ತೊಳೆದಿಟ್ಕೊಂಡಿರೋಂಥ ಚಿಕನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಈಗ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಇದು ಮುಕ್ಕಾಲು ಭಾಗ ಬೇಯೋ ಗಂಟನೂ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾವು ಇದು ಮುಕ್ಕಾಲು ಭಾಗ ಬೆಂದಾದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಈ ಹಸಿಮೆಣ್ಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಏನು ರುಬ್ಬಿಟ್ಕೊಂಡಿದ್ದೀವಲ್ಲ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ತಳ ಹಿಡಿದು ಬಿಡುತ್ತೆ, ಅವಾಗವಾಗ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಪೂರ್ತಿಯಾಗಿ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ದಲ್ಲ ಈ ಎಳ್ಳು ಗೋಡಂಬಿನ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದನ್ನೇ, ತುಂಬಾ ಟೇಸ್ಟಿಯಾಗುತ್ತೆ. ಇದು ಸ್ವಲ್ಪ ಗಟ್ಟಿ ಆದಮೇಲೆ ಸ್ವಲ್ಪ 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 ಸ್ವಲ್ಪನೇ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ನಿಮಗೆ ಗ್ರೇವಿ ಟೈಪ್ ಬೇಕಂದರೆ ಗ್ರೇವಿ ಟೈಪ್ ಕೂಡ ನೀವು ಮಾಡ್ಕೋಬೋದು. ನಾನು ಮಾಡ್ತಾ ಇರೋದು ಗ್ರೇವಿ ಟೈಪು. ನಿಮಗೇನಾದರೂ ಫ್ರೈ ಟೈಪ್ ಏನಾದರೂ ಬೇಕಿದ್ದರೆ ನೀವು ಚಿಕನಲ್ಲಿ ಸ್ವಲ್ಪ ಜಾಸ್ತಿ ಬೇಯಿಸಿ ಆಮೇಲೆ ನೀವು ಇದನ್ನು ಆ್ಯಡ್ ಮಾಡಿಕೊಂಡು ಆಗುತ್ತೆ. ಇವಾಗ ಇದನ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೆಂದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸಿದ್ರೆ ಆಯಿತು, Chicken white chops ready ಆಗುತ್ತೆ.
ಇವತ್ತಿನ vlog.
ಈಗ ಈ ಥರ ಆಯಿತು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇನ್ನಷ್ಟು ನನಗೆ ಖುಷಿಯಾಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ಈ ರೆಸಿಪಿನೂ ಕೂಡ ಮನೇಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಆಗಿತ್ತು ಅಂತ. ಇನ್ನಷ್ಟು ವೀಡಿಯೋಗಳನ್ನ ನಿಮಗೋಸ್ಕರ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ದಯವಿಟ್ಟು ನೋಡಿ, ಖುಷಿ ಪಡಿ, Enjoy ಮಾಡಿ. Thank you, thank you so much.